Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ಮಂಗಳವಾರ ಮಧ್ಯಾಹ್ನ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಲಂಚಿಗೆ ಬಂದ್ಬಿಟ್ಟು ಇಲ್ಲಿ ನಾನು ಗೋಧಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಗೋಧಿ ರೊಟ್ಟಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸಬ್ಸಿಗೆ ಸೊಪ್ಪು ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈ ಥರ ರೊಟ್ಟಿ ಮಾಡಿಕೊಂಡ್ರೆ ತುಂಬ ಸೂಪರಾಗಿರುತ್ತೆ. ಇದಕ್ಕೆ ನೀವು ಪಲ್ಯ ಆದರೂ ಇಲ್ಲಾಂತಂದರೆ ಸಾಂಬಾರು, ನಾನ್ ವೆಜ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಬೆಸ್ಟ್ ಕಾಂಬಿನೇಷನ್ ಅಂದರೆ ಇದಕ್ಕೆ ಉಪ್ಸಾರು ಖಾರ ತುಂಬಾ ರುಚಿಯಾಗಿರುತ್ತೆ ಈ ರೊಟ್ಟಿಗೆ. ಇಲ್ಲ ಹಾಗೆ ಕೂಡ ಸ್ವಲ್ಪ ತುಪ್ಪ ಇದ್ದರೂ ಹಾಗೆ ಕೂಡ ತಿನ್ಕೋಬೋದು, ಅಷ್ಟು ರುಚಿಯಾಗಿರುತ್ತೆ. ಯಾಕಂದರೆ ಇದು ಬಿಸಿ ಬಿಸಿಯಾಗಿ ತೆಳುವಾಗಿ ಈ ಥರ ತಟ್ಕೊಂಡ್ರೆ ನೋಡಿ, ಇದು ನಮ್ಮ ಮನೇಲಿ ಹಳೆಯ ಹೆಂಚು. ನಾನು ರೊಟ್ಟಿಗೆ ಸಪ್ರೇಟಾಗಿ ಅಂತ ಈ ಹೆಂಚಿಟ್ಕೊಂಡಿದ್ದೀನಿ, ದೋಸೆಗೆ ಸಪ್ರೇಟು, ಮತ್ತು ಚಪಾತಿ ದೋಸೆ ಎರಡು ಒಂದರಲ್ಲೇ ಮಾಡ್ಕೊತೀನಿ. ಇದು ಬರೀ ರೊಟ್ಟಿಗೆ ಮಾತ್ರ. ಈ ರೊಟ್ಟಿ ಮಾಡಿಕೊಂಡು ನಾವು ದೋಸೆ ಹಾಕ್ಕೊತೀವಿ ಅಂತಂದರೆ ಎದ್ದೊಳೋದಿಲ್ಲ, ಅದಕ್ಕೆ ಎರಡನ್ನು ನಾನು ಸಪ್ರೇಟ್ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಕಡೆ ಸುಟ್ಕೊಂಡು ಇನ್ನೊಂದು ಕಡೆ ಸುಟ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದು ನಾನು ಬರೀ ಗೋಧಿ ಹಿಟ್ಟು ಹಾಕಿರೋದು, ನೀವು ಇದಕ್ಕೆ ಬೇಕು ಅಂತಂದರೆ ರವೆ ಕೂಡ ಹಾಕ್ಕೋಬೋದು. ಸೊ ಇಲ್ಲಿ ನಾನು ಸೈಡ್ ಡಿಶಿಗೆ ಬಂದ್ಬಿಟ್ಟು ಇಲ್ಲಿ ಈ ಕಡ್ಡಿ ಮೀನು ಮತ್ತು ಕರಿಮೀನು ಅಂತಾರಲ್ಲ, ಸೊ ಇದನ್ನು ಏನಂತಾರ ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇದನ್ನು ನೋಡಿ ಇಷ್ಟಿಷ್ಟು ಪೀಸೇ ಸಿಗುತ್ತೆ. ಸೊ ಇದನ್ನು ಅಂಗಡಿಯಲ್ಲಿ ತೊಗೊಬಂದಿದ್ದು, ಉಪ್ಪು ಮೀನು ಅಂತಾರೆ. ಇದನ್ನು ನಾನೇನು ಮಾಡಿದ್ದೀನಿ ಅಂದರೆ 10 ನಿಮಿಷ ಮುಂಚೆನೇ ನಾನು ನೀರನ್ನು ನೆನೆಸಿಟ್ಟಿದ್ದೀನಿ ಸ್ವಲ್ಪ ಬಿಸಿನೀರಲ್ಲಿ. ಯಾಕಂದರೆ ತುಂಬ ಇದು ಕಲ್ಲಿದ್ದಂಗಿರುತ್ತೆ, ಮತ್ತು ಫ್ರಿಜ್ಜಲ್ಲಿ ಇಕ್ಕಿರ್ತೀವಲ್ಲ ಅದಕ್ಕೋಸ್ಕರ. ಅದನ್ನು ಚೆನ್ನಾಗಿ ನೆನೆಸ್ಬಿಟ್ಟು 2 ಸತಿ ಚೆನ್ನಾಗಿ ತೊಳಿಬೇಕಾದ್ರೆ, ಯಾಕೆ ಉಪ್ಪು ಜಾಸ್ತಿ ಇರುತ್ತೆ. ಅದಕ್ಕೆ ಇವಾಗ ನಾನು ಎಣ್ಣೆ ಹಾಕ್ಬಿಟ್ಟು ಬರೀ ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಸೈಡ್ ಡಿಶಿಗೆ ಚೆನ್ನಾಗಿರುತ್ತೆ. ಮಂಗಳವಾರ ಬಂದು ನಾನ್ ವೆಜ್ ನಾನು ತಿನ್ನೋದಿಲ್ಲ, ನಮ್ಮ ಹಸ್ಬೆಂಡಿಗೆ ಮಾಡಿಕೊಡ್ತಾ ಇದ್ದೀನಿ ಸೈಡ್ ಡಿಶಿಗೆ. ಇಲ್ಲಿ ಬಿಸಿ ಬಿಸಿ ರೊಟ್ಟಿಗೆ ಇಲ್ಲಿ ನಾನು ಸಾರು ಮಾಡಿದೆ, ಇದ್ಕಿನ ಬೇಳೆ ಸಾರು ಮಾಡಿದ್ದೀನಿ. ಹಾಗೆ ಇಲ್ಲಿ ಉಪ್ಸಾರು ಖಾರ ಇತ್ತು, ಮತ್ತು ಇದು ಮೀನು, ಉಪ್ಪು ಮೀನು ಅಂತಾರಲ್ಲ ಅದು ಕೂಡ ರೆಡಿಯಾಗಿದೆ. ಅದು ಸ್ವಲ್ಪ ಮೀನಿದ್ರೆ ಸಾಕು ನಮಗೆ, ಅನ್ನಮ್ಮು ರಸಮ್ಮು ಯಾವುದಕ್ಕೆ ಆಗಲಿ ಸೈಡ್ ಡಿಶ್ಶಿಗೆ ಸ್ವಲ್ಪ ನಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮತ್ತು ಇದು ಬಂದ್ಬಿಟ್ಟು ಸಾಯಂಕಾಲ ಫ್ರೆಂಡ್ಸ್, ಸಾಯಂಕಾಲ ದೋಸೆ ಹಿಟ್ಟು ನಾನು ಒಂದೇ ಸತಿ ಹಾಕಿದ್ರೆ ಒಂದು 2-3 kg ಹಾಕ್ಬಿಡ್ತೀನಿ. ಯಾಕಂದರೆ ನಮ್ಮ ನಾದಿನಿ ಮನೆಗೂ ಬೇಕು, ಎರಡು ಮನೆಗೂ ಬೇಕಲ್ವ, ಅದಕ್ಕೋಸ್ಕರ ನಾನು ಒಂದು 2 kg ಆಗೋಷ್ಟು ದೋಸೆ ಹಿಟ್ಟು ಹಾಕ್ತೀನಿ. ಈಗ ಮಿಲ್ಲಲ್ಲಿ ಹೋಗಿ ನಮ್ಮ ಹಸ್ಬೆಂಡು ರುಬ್ಸ್ಕೊಬಂದಿದ್ದಾರೆ. ಈಗ ಅವ್ರಿಗೆ ಸಪ್ರೇಟು ಅಂದರೆ ಅವ್ರಿಗೆ ಸಪ್ರೇಟ್ ಬೌಲಲ್ಲಿ ಎತ್ತಿಟ್ಕೊತಾ ಇದ್ದಾರೆ. ನನಗೆ 3 ದಿವಸ ಬರುತ್ತೆ. ಆದರೆ ಒಂದು ದಿವಸ ನಾನು ಆಲೂಗಡ್ಡೆ ಪಲ್ಯ ಹಾಕಿ ದೋಸೆ ಮಾಡ್ತೀನಿ, ಇನ್ನೊಂದು ದಿವಸ ಬಂದ್ಬಿಟ್ಟು ಚಟ್ನಿ ದೋಸೆ ಇಲ್ಲ ಈರುಳ್ಳಿ ದೋಸೆ ಮಾಡ್ಕೊತೀನಿ, ಮೂರನೇ ದಿವಸ ಬಂದ್ಬಿಟ್ಟು ಪಡ್ಡು ಮಾಡ್ತೀನಿ. ಅದಕ್ಕೆಲ್ಲ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಪಡ್ಡು ಮಾಡಿಕೊಂಡ್ರೆ ತುಂಬ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನು ಆ ರೀತಿ ಒಂದು 3 ದಿವಸ ಆಗುವಷ್ಟು ನಾನು ಮಾಡ್ಕೊತೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಟೊಮೊಟೊ ಚಟ್ನಿಗೆ ಬಂದ್ಬಿಟ್ಟು ಇಲ್ಲಿ ನಾನು ಇದು 2 ಚಮಚದಷ್ಟು ಎಣ್ಣೆ, ಹಾಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ 1 ಚಮಚದಷ್ಟು, 1/4 ಚಮಚದಷ್ಟು ಮೆಂತ್ಯ ಸೊಪ್ಪು, ಜೀರಿಗೆ 1 ಚಮಚದಷ್ಟು, ಬ್ಯಾಡಗಿ ಮೆಣಸಿನ್ಕಾಯಿ 2 ಮುರಿದು ಹಾಕ್ಕೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ 3-4 ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹಾಗೆ ಇಲ್ಲಿ ಈರುಳ್ಳಿ 2 ತೊಗೊಂಡಿದ್ದೀನಿ, ಮತ್ತು ಬಿಳಿ ಎಳ್ಳು 1 ಚಮಚದಷ್ಟು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಬೆಳ್ಳುಳ್ಳಿ, ಸೋಂಪು ತೊಗೊಂಡಿದ್ದೀನಿ. ಸೋಂಪು ಸ್ವಲ್ಪ ತೊಗೋಬೇಕು, ಜಾಸ್ತಿ ತೊಗೊಳಕ್ಕೆ ಹೋಗ್ಬಾರ್ದು, ಸಿಹಿ ಬಂದುಬಿಡುತ್ತೆ. ಎಣ್ಣೆಯಲ್ಲಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಬಂದ್ಬಿಟ್ಟು ನಿಮಗೆ ಇಡ್ಲಿ, ದೋಸೆ, ಚಪಾತಿ, ಪೂರಿಗೆ ಮತ್ತು ಅನ್ನ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಂದು 4 ಟೊಮೊಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು ತೊಗೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಉದ್ದುದ್ದಕ್ಕೆ ಸ್ವಲ್ಪ ನೀವು ಸ್ಲೈಸಾಗಿ ಕಟ್ ಮಾಡ್ಕೊಂಡು ಫ್ರೈ ಮಾಡಿಕೊಂಡ್ರೆ ನಿಮ್ಗೆ ಬೇಗ ಫ್ರೈ ಆಗುತ್ತೆ. ಸೊ ಇದನ್ನೆಲ್ಲ ನಾನು ಒಂದು 3/4 ಭಾಗ ಅಷ್ಟು ಫ್ರೈ ಮಾಡಿಕೊಂಡು ಈಗ ಇದಕ್ಕೆ ನಾನು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಳ್ಳೋದ್ರಿಂದ ಬೇಗನೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಕ್ಕಿಂತ ಸ್ವಲ್ಪ ಕಮ್ಮಿ ಹುಣಸೆಹಣ್ಣು, ಹಾಗೆ ಇದಕ್ಕೆ ನಾನು ಪುಳಿಯೋಗರೆ ಗೊಜ್ಜು ಪುಡಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಡಿಫ್ರೆಂಟಾಗೂ ಇರುತ್ತೆ, ಅದಕ್ಕೋಸ್ಕರ 1 ಚಮಚದಷ್ಟು. ಮತ್ತು ಇವಾಗ ಅದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬಂದ್ಬಿಟ್ಟು ದೋಸೆ ಹಿಟ್ಟು ಉಳಿದಿತ್ತು, ಹಾಗೆ ಇಲ್ಲಿ ಆಲೂಗಡ್ಡೆ ಪಲ್ಯನೂ ಉಳಿದಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಈ ಥರ ಬಾಲ್ಸ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ಈಗ ಪಡ್ಡು ಹೆಂಚು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ ಪಡ್ಡು ಮಾಡೋದಕ್ಕೋಸ್ಕರ. ಇವಾಗ ದೋಸೆ ಹಿಟ್ಟು ಉಳಿದಿರುತ್ತೆ, ಎಷ್ಟು ಅಂತ ತಿನ್ನೋಕ್ಕಾಗುತ್ತಲ್ವ, ಅದಕ್ಕೋಸ್ಕರ ಈಗ ಸ್ವಲ್ಪನೇ ಹಿಟ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಹಾಕ್ಕೊಂಡು ಇಷ್ಟು ಒಂದು 1/4 ಭಾಗ ಅಷ್ಟು ನಾನು ದೋಸೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ಸ್ಟಫಿಂಗ್ ಮಾಡ್ಕೊಂಡಿದ್ದೀನಲ್ಲ ಆಲೂಗಡ್ಡೆ ಪಲ್ಯ ಎಲ್ಲ ಪಡ್ಡುಗೂ ನಾನು ಈ ರೀತಿಯಾಗಿ ಇಟ್ಕೊತಾ ಇದ್ದೀನಿ. ನೋಡ್ಕೊಳ್ಳಿ, ನಿಮ್ಮ ಪಡ್ಡು ಹೆಂಚು ಎಷ್ಟಿದೆಯೋ ಅಷ್ಟು ಆ ಸೈಜ್ ಮೇಲೆ ಕ್ವಾಂಟಿಟಿನ ನೀವು ಬಾಲ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಮತ್ತೆ ಇದ್ರ ಮೇಲೆ ನಾವು ಹಿಟ್ಟು, ದೋಸೆ ಹಿಟ್ಟು ಹಾಕ್ಕೋಬೇಕು. ನೋಡಿ, ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಲಿಡ್ನ ಕ್ಲೋಸ್ ಮಾಡಿಕೊಂಡು ಅದು ಬೇಯೋಷ್ಟೊತ್ತಿಗೆ ಇಲ್ಲಿ ಟೊಮೊಟೊ ಚಟ್ನಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳೋಣ. ಇದು ಚಟ್ನಿ ನೀವು ತರ್ತರಿಯಾಗಿ ರುಬ್ಕೋಬೇಕು, ತುಂಬ ನೈಸಾಗಿ ರುಬ್ಕೊಂಡ್ರೆ ಅಷ್ಟು ರುಚಿಯಾಗಿರೋದಿಲ್ಲ. ನೋಡಿ, ಈ ಥರ ಇದಕ್ಕೆ ಒಗ್ಗರಣೆ ಕೊಟ್ಕೊತೀನಿ ನಾನು. ಹಾಗೆ ಇಲ್ಲಿ ಪಡ್ಡು ಒಂದು ಸೈಡ್ ಬೆಂದಿದೆ, ಇದಕ್ಕೆ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈಗ ಸ್ಪೂನಿಂದ ನಾನು ಒಂದು ಕಡೆ ತಿರುಗಿಸಿ ಇನ್ನೊಂದು ಕಡೆಗೆ ಹಾಕೋತಾ ಇದ್ದೀನಿ. ಎರಡು ಕಡೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ನಮಗೆ ಒಳಗಡೆ ಎಲ್ಲ ಸ್ಟಫಿಂಗ್ ಇಟ್ಟಿದ್ದೀವಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಬೇಯ್ಕೊಳ್ಳುತ್ತೆ. ಇಲ್ಲಾಂದರೆ ಹಸಿ ಹಸಿ ಹಾಗೆ ಇರುತ್ತೆ, ತಿನ್ನೋದಕ್ಕೆ ಅಷ್ಟು ರುಚಿಯಾಗಿರೋದಿಲ್ಲ. ಇಲ್ಲಿ ಚಟ್ನಿ ಕೂಡ ರೆಡಿಯಾಗಿದೆ. ಒಗ್ಗರಣೆಗೆ ಹಾಕಿ ಇದಕ್ಕೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನಿಮ್ಮ ಮನೇಲಿ ಈ ಥರ ಡಿಫ್ರೆಂಟಾಗಿ ಮಾಡ್ಕೋಬೋದು, ರುಚಿಯಾಗಿರುತ್ತೆ. ಇದು ಚಟ್ನಿ ನಂದು ಓನ್ ರೆಸಿಪಿ ಫ್ರೆಂಡ್ಸ್, ಮಾಡಿದೆ ತುಂಬ ಚೆನ್ನಾಗಿ ಬಂತು. ಅದಕ್ಕೆ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನಿಮ್ಮ ಮನೇಲಿ ದೋಸೆ ಹಿಟ್ಟು ಇದ್ದರೂ ಸಹ ನೀವು ಇದೇ ರೀತಿ ಮಾಡ್ಕೋಬೋದಲ್ಲ, ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ತೋರಿಸಿದ್ದೀನಿ ಅಷ್ಟೇ.
ಈಗ ನೋಡಿ, ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಎಲ್ಲರಿಗೂ ಮನೇಲೇ ರಜೆ ಅಲ್ವಾ, ಸ್ಕೂಲು ಕಾಲೇಜು ಮತ್ತು ಹಸ್ಬೆಂಡ್ಗೂ ರಜೆ ಇತ್ತು ಆಫೀಸು. ಸೊ ಅದಕ್ಕೋಸ್ಕರ ನಾವು ಲೇಟಾಗಿ ಎದ್ವು. ಮತ್ತೆ ಮಧ್ಯಾಹ್ನ ಊಟ ಮಾಡಿ ಎಲ್ಲ ಮಲಗ್ಬಿಟ್ಟಿದ್ವು. ಸಾಯಂಕಾಲ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿಕೊಂಡು ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಅಡುಗೆ ಬಂದ್ಬಿಟ್ಟು ಇದ್ಕಿನ ಬೇಳೆ ಸಾರು ಮಾಡೋಣ ಅಂತಂದ್ಬಿಟ್ಟು ಆಲ್ರೆಡಿ ನಾನು ಮಸಾಲೆ ಎಲ್ಲ ರುಬ್ಬಿಟ್ಬಿಟ್ಟು ಸಾರಿಗೆ ಒಲೆ ಮೇಲೆ ಇಟ್ಟಿದ್ದೀನಿ. ಇಲ್ಲಿ ಮಾತ್ರ ಸ್ವಲ್ಪ ಕಾಳು ಅರ್ಧ ಇಸ್ಕಿದಾಗಿದೆ, ಇದ್ಕಿದಾಗಿದೆ. ಇಲ್ಲಿ ನಮ್ಮ ಹಸ್ಬೆಂಡು ಮೇಘನ ಇಲ್ಲಿ ಕಾಳನ್ನ ಇದ್ಕ್ತಾ ಇದ್ದಾರೆ. ಸೊ ಇನ್ನು ಸ್ವಲ್ಪ ಇದೆ, ಅದನ್ನೆಲ್ಲ ಕಂಪ್ಲೀಟ್ ಆದಮೇಲೆ ಸಾರು ಮುಗಿಸ್ಕೊಂಡು ಹಾಗೆ ಅನ್ನಕ್ಕೆ ಇಟ್ಕೊಂಡು ನೋಡೋಣ, ಮುದ್ದೆ ಬೇಕು ಅಂತಂದರೆ ಮಾಡೋಣ ಅಂತಂದ್ಬಿಟ್ಟು. ಮತ್ತು ಇಲ್ಲಿ ಬಂದ್ಬಿಟ್ಟು ಮೋನಿಶಾ ಇಲ್ಲಿ ಕಾಯಿ ತುರಿತಾ ಇದ್ದಾಳೆ. ಸೊ ತೋರಿಸ್ತೀನಿ ಯಾರ್ಯಾರು ಏನೇನು ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು. ನಮ್ಮನೇಲಿ ಫ್ರೆಂಡ್ಸ್ ಎಲ್ಲರೂ 4 ಜನನೂ ನಾವು ಶೇರ್ ಮಾಡಿಕೊಂಡು ಮಾಡ್ಕೊತೀವಿ ಕೆಲಸಗಳನ್ನೆಲ್ಲ. ಅವರೇ ಮಾಡಬೇಕು ಇವರೇ ಮಾಡಬೇಕು ಅಂತ ಏನಿಲ್ಲ, ಎಲ್ಲರೂ ಒಂದೊಂದು ಕೈ ಹಾಕ್ತೀವಿ, ಎಲ್ಲರೂ ಬೇಗ ಕೆಲಸ ಮುಗಿಸ್ಕೊಂಡು ಅಡುಗೆ ಎಲ್ಲ ಮಾಡ್ಕೊತೀವಿ. ಮತ್ತು ಹಬ್ಬ ಹರಿದಿನ ಬಂದು ಅಂತಂದರೆ ಸಾಕು ಫ್ರೆಂಡ್ಸ್, ನಾವು ಮನೆ ಕ್ಲೀನಿಂಗ್ ಎಲ್ಲ ಹಾಗೆ ಮಾಡೋದು. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊತೀವಿ, ಬೇಗನೆ ಆಗುತ್ತಲ್ವ. ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ, ಒಬ್ಬರೇ ಮಾಡಬೇಕು ಅಂತಂದರೆ ಟಯರ್ಡ್ ಆಗೋಗ್ಬಿಡುತ್ತೆ.
చేసినప్పుడు తినొచ్చు, చేసి చెప్తారు. అంత చేసిన ఇది చేసిన.
ನೋಡಿ, ಇವಾಗ ಇಲ್ಲಿ ಒಂದು ಅರ್ಧ ಕಾಳು ನಾನು ಲಾಸ್ಟ್ ಟೈಮು ತೋರಿಸಿದ್ನಲ್ಲ, 3 kg ಅಮ್ಮ ಕೊಟ್ಟು ಕಳಿಸಿದ್ರು ಅಂತ ಅಂದ್ಬಿಟ್ಟು. ಸೊ 3 ಸತಿ ಅಂದರೆ ಒಂದು ಸತಿ ಉಪ್ಸಾರು ಖಾರ, ಹಾಗೆ ಬಸ್ಸಾರು, ಹುಳಿ ಸಾರು ಮಾಡಿದ್ದೆ. ಇನ್ನೂ ಒಂದು ಸುಮಾರು ಒಂದು 3/4 kg ಆಗುವಷ್ಟು ಇತ್ತು ಕಾಳು ಫ್ರೆಂಡ್ಸ್. ಇವಾಗ ಅದನ್ನು ಇದ್ಕಿನ ಬೇಳೆ ಮಾಡಿಬಿಡೋಣ ಅಂತಂದ್ಬಿಟ್ಟು, ಹೊಲ್ದಲ್ಲಿ ಕಿತ್ಕೊಬಂದಿರೋದಲ್ವ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಲ್ಲ ಕಾಳೆಲ್ಲ ಇದ್ಕಿದ್ದಾಯಿತು. ಸೊ ಇಲ್ಲಿ ಬಂದ್ಬಿಟ್ಟು ಮೋನಿಶಾ ಇಲ್ಲಿ ಕಾಯಿ ತುರಿತಾ ಇದ್ದಾಳೆ. ಕಾಯಿ ಒಬ್ಬಟ್ಟು ಬೇಕು, ಒಬ್ಬರು ಬೇಳೆ ಒಬ್ಬಟ್ಟು ಬೇಕು ಅಂತ ಇದ್ರು. ಸೊ ಅದಕ್ಕೋಸ್ಕರ ಇವಾಗ ಟೈಮ್ ಬಂದ್ಬಿಟ್ಟು 7:30 ಆಲ್ರೆಡಿ ಆಗೋಗ್ಬಿಟ್ಟಿದೆ. ಇವಾಗ ಬೇಳೆ ಒಬ್ಬಟ್ಟು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆಂಜನೇಯ ದೇವಸ್ಥಾನಕ್ಕೆ ಮನೆ ವೈಕುಂಠ ಏಕಾದಶಿಗೆ, ಅದೇ ಇತ್ತು ಕಾಯೆಲ್ಲ. ಸೊ ಇವಾಗ ಅದನ್ನೇ ಕಾಯಿ ಹೋಳಿಗೆ ಮಾಡೋಣ ಅಂತಂದ್ಬಿಟ್ಟು 2 ಕಾಯಿನ ಒಡೆದಿಕ್ಕಿದ್ದೀನಿ. ಒಬ್ಬೊಬ್ಬರು ಒಂದೊಂದು ಮಾಡ್ತಾಯಿದ್ದಾರೆ. ಅವಳು ಕಾಯಿ ತುರ್ಕೊಡ್ತಾ ಇದ್ದಾಳೆ. ಇಲ್ಲಿ ಇದ್ಕಿನ ಬೇಳೆ ನಮ್ಮ ಹಸ್ಬೆಂಡು ಮೋನಿಶಾ ಇದು ಮಾಡ್ತಾ ಇದ್ದಾಳೆ, ಮೇಘನ. ಸೊ ಒಳಗಡೆ ನಾನು ಬಂದ್ಬಿಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಈಗ ಇಷ್ಟು ಜನ ಒಂದೊಂದು ಕೈ ಹಾಕಿದ್ರೆ ಒಂದು 8:30 9 ಗಂಟೆ ಅಷ್ಟೊತ್ತಿಗೆ ಮುಗ್ದೋಗ್ಬಿಡುತ್ತೆ. ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಇದ್ಕಿನ ಬೇಳೆ ಸಾರು ಇಲ್ಲಿ ಬೇಯ್ತಾ ಇದೆ. ಅಷ್ಟೊತ್ತಿಗೆ ಕಾಳನ್ನೆಲ್ಲ ಇದಕ್ಕೆ ಬಿಡ್ಬೋದು ಅಂತಂದ್ಬಿಟ್ಟು ಇಲ್ಲಿ ಸಾರು ಬೇಯ್ದಂಗೆ ಆಗುತ್ತೆ, ಅಲ್ಲಿ ಕಾಳು ರೆಡಿ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಸಾರಿಗೆ ನಾನು ಆಲೂಗಡ್ಡೆ, ಬದನೆಕಾಯಿ ಮತ್ತು ಮಸಾಲೆ ಎಲ್ಲ ರುಬ್ಬಿ ಹಾಕಿದ್ದೀನಿ. ಸೊ ಒಂದು ಕುದಿ ಬರ್ತಾ ಇದೆ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಒಂದು 5 ನಿಮಿಷ ಕುದ್ರೆ ಸಾಕು. ಆಮೇಲೆ ಇದ್ಕಿನ ಬೇಳೆ ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕ್ಬಿಡೋಣ ಅಂತಂದ್ಬಿಟ್ಟು ಇನ್ನು ಮಿಕ್ಕಿದ್ದು ಇವಾಗ ಒಂದು ಕಡೆ ರೈಸಿಗೆ ಇಡಬೇಕು.
ಇಲ್ಲಿ ಬಂದು ಕಾಯಿ ಹೋಳಿಗೆಗೆ ನಾನು ಹೂರಣ ಎಲ್ಲ ಕಲಸಿಟ್ಟಿದ್ದೀನಿ. ಸೊ ಇದು ನೆನಿಲಿ ಅಂತ ಬಿಟ್ಟಿದ್ದೀನಿ, ಯಾಕಂದರೆ ಒಂದು 2 ಅವರು ನೆಂದರೆ ತುಂಬಾ ಚೆನ್ನಾಗಿ ಒಬ್ಬಟ್ಟು ಸಾಫ್ಟಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಆಲ್ರೆಡಿ ಕಲಸಿಟ್ಬಿಟ್ಟಿದ್ದೀನಿ. ಆದರೆ ಇವಾಗ ಪಾಕ ರೆಡಿ ಮಾಡ್ಕೋಬೇಕು.
ಈಗ ಇಲ್ಲಿ ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ನಾನು ಇಲ್ಲಿ ಪಾಕ ತೆಗಿತಾ ಇದ್ದೀನಿ. ನಾನು ಬೆಲ್ಲ ಅಂತಂದರೆ 2 ಕಪ್ಪು ಕಾಯಿ ತುರಿಗೆ ನಾನು 1 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸುಮಾರು ಇಲ್ಲಿ 6.5 ಕಪ್ಪಿತ್ತು. ಸೊ ನಾನು ಬೆಲ್ಲ ಎಲ್ಲ ಹಾಕ್ಕೊಂಡು ಇವಾಗ ಪಾಕ ತಗೊಂಡಿದ್ದೀನಿ. ಮುಕ್ಕಾಲು ಭಾಗ ಅಷ್ಟು ರೆಡಿ ಆದಮೇಲೆ ಗಸಗಸೆನ ನಾನು ಹುರಿದು ಹಾಕಿದ್ದೀನಿ. ಈ ಕಾಯಿ ಹೋಳಿಗೆಗೆ ಗಸಗಸೆ ಇಲ್ಲ ಅಂತಂದರೆ ಟೇಸ್ಟು ಚೆನ್ನಾಗೇ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಸುಮಾರು ಒಂದು 50 ಗ್ರಾಮ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ ಪಾಕ ಇನ್ನೇನು ಹತ್ರ ಬರ್ತಾಯಿದೆ. ಸೊ ಇದನ್ನು ಹತ್ರ ಬಂದಾಗ ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಬೇಗ ತಳ ಹತ್ತು ಬಿಡುತ್ತೆ. ಮತ್ತು ಇಲ್ಲಿ ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಒಂದು ಕಡೆ ಪಾಕಕ್ಕೆ ಎತ್ತಿ ರೆಡಿ ಮಾಡ್ಕೋತಾ ಇದ್ದೀನಿ, ಒಂದು ಕಡೆ ಅನ್ನ ಆಗುತ್ತೆ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ಕಾಯಿ ಹೋಳಿಗೆಗೆ ಹೂರಣ ಅಂತೂ ರೆಡಿಯಾಗಿದೆ. ಪಾಕ ತುಂಬ ಚೆನ್ನಾಗಿ ಬಂತು. ಇದಕ್ಕೆ ನಾನು ಏನು ಮಾಡ್ತೀನಿ ಅಂತಂದರೆ ಹುರ್ಗಡ್ಲೆ ಕೂಡ ಸ್ವಲ್ಪ ಹಾಕ್ತೀನಿ. ಹುರ್ಗಡ್ಲೆ ಪುಡಿ ಹಾಕೋದ್ರಿಂದ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಕಾಯಿ ಹೋಳಿಗೆ. ಕೆಲವರು ಹಾಗೆ ಮಾಡ್ತಾರೆ, ಕೆಲವರು ಹೀಗೂ ಮಾಡ್ತಾರೆ. ನಾನು ಹುರ್ಗಡ್ಲೆ 4 ಬಾದಾಮಿ ಹಾಕಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಅಷ್ಟು ಸ್ವೀಟ್ ಅನಿಸಲ್ಲ ನಮಗೆ ತಿನ್ನಬೇಕಾದ್ರೆ ಹುರ್ಗಡ್ಲೆ ಹಾಕಿದ್ರೆ, ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಹುರ್ಗಡ್ಲೆ ಎಲ್ಲ ಹಾಕ್ಕೊಂಡು, ಹುರ್ಗಡ್ಲೆ ಪುಡಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಇವಾಗ ನೈಟ್ಗೆ ನಮಗೆ ತಿನ್ನೋಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸುಟ್ಕೊಂಡು, ಇನ್ನು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಬಿಟ್ರೆ ಯಾವಾಗಾದರೂ ಬೇಕಂದರೆ ಸುಟ್ಕೋಬೋದು ಅಂತಂದ್ಬಿಟ್ಟು ನಾನು ಮಾಡ್ಕೊತಾ ಇದ್ದೀನಿ. ಒಂದೇ ಸರ್ತಿ ಸುಡಬೇಕು ಅಂತಂದರೆ ಆಗೋದಿಲ್ಲ, ನಿಂತ್ಕೊಂಡು ಸುಡಬೇಕು. ಸೊ ಯಾರಾದರೂ ಒಬ್ಬರು ಹೆಲ್ಪಿಂಗ್ ಇದ್ದರೆ ಚೆನ್ನಾಗಿರುತ್ತೆ. ನಾವೇ ಸುಡಬೇಕು, ನಾವೇ ಒತ್ತು ತಟ್ಕೋಬೇಕು ಅಂತಂದರೆ ಕಷ್ಟ ಆಗೋಗ್ಬಿಡುತ್ತೆ. ನೋಡಿ ಈಗ ಪಾಕ ಆರಕ್ಕಿಟ್ಟಿದೆ, ಚೆನ್ನಾಗಿ ಆರಿದೆ. ನೋಡಿ ಉಂಡೆ ಕಟ್ಟಿದ್ರೆ ಈ ಥರ ಪರ್ಫೆಕ್ಟಾಗಿ ಬರಬೇಕು. ನೋಡಿ ಇವಾಗ ಪರ್ಫೆಕ್ಟಾಗಿ ಬಂದಿದೆ. ಸೊ ಇವಾಗ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ಇದನ್ನು ನಾನು ಮೇಘನ ಉಂಡೆ ಮಾಡಿ ಇಟ್ಕೊತಾ ಇದ್ದೀವಿ. ಉಂಡೆ ಮಾಡಿ ಇಟ್ಕೊಂಡ್ರೆ ಈಸಿಯಾಗುತ್ತೆ. ಸೊ ಇಲ್ಲಿ ನಾನು ಒಂದು 8-9 ಆಗುವಷ್ಟು ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ಸೊ ಇವಾಗ ತಟ್ಕೊತಾ ಇದ್ದೀನಿ ಎಲ್ಲ ಕೆಳಗಡೆ ಕುಟ್ಕೊಂಡು. ಅಂದರೆ ನಾನು ತಟ್ಕೊಟ್ರೆ ಯಾರಾದರೂ ಒಬ್ಬರು ಸುಡ್ಬೋದಲ್ವ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಚಪಾತಿನೂ ಅಷ್ಟೇ, ನಾನು ತೀಡಿದ್ರೆ ಮೇಘನಾಗಲಿ ಮೋನಿಶ್ ಆಗಲಿ ಸುಟ್ಕೊಡ್ತಾರೆ. ಸೊ ಆದ್ದರಿಂದ ನಮಗೆ ಕೆಲಸನೂ ಬೇಗ ಆಗುತ್ತೆ. ಯಾರಾದರೂ ಒಬ್ಬರು ಹೆಲ್ಪಿಂಗ್ ಇದ್ದರೆ, ಒಬ್ಬರೇ ಮಾಡಬೇಕು ಅಂತಂದರೆ ಕಷ್ಟ ಆಗೋಗ್ಬಿಡುತ್ತೆ. ಈಗ ನೀಟಾಗಿ ಇದನ್ನು ನಾನು ತಟ್ಕೊತಾ ಇದ್ದೀನಿ. ಬಾಳೆ ಎಲೆ ಮೇಲಾದರೂ ತಟ್ಕೋಬೋದು. ಸೊ ಇದು ಎಣ್ಣೆ ಕವರೇ ಇತ್ತು ಅಂತಂದ್ಬಿಟ್ಟು ನಾನು ಅದನ್ನೇ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಕೈಯಲ್ಲಿ ಇದನ್ನು ತಟ್ಕೊಂಡು ಮತ್ತು ಈ ಚಪಾತಿ ಕೋಲಲ್ಲಿ ಸ್ವಲ್ಪ ಅದಕ್ಕೆ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಇದನ್ನು ತೀಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಹಿಟ್ಟು ನಾವು ಯಾವ ರೀತಿ ಕಲಸಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಇದಕ್ಕೆ ಕಾಯಿ ಹೋಳಿಗೆಗೆ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿ ಕಲಿಸ್ಕೊಬೇಕು, ಆವಾಗಲೇ ನಮಗೆ ಚೆನ್ನಾಗಿ ಬರೋದು. ನೋಡಿ, ನಾನು ಇಷ್ಟಾಗಲೇ ತೀಡ್ಕೊಂಡಿದ್ದೀನಿ, ಎಲ್ಲೂ ಏನು ನಮಗೆ ಕಿತ್ತು ಅರ್ಧೋಗಿಲ್ಲ, ನೀಟಾಗಿ ಬಂದಿದೆ. ಸೊ ಇವಾಗ ಇಷ್ಟು ತೆಳುವಾಗೆ ನಾನು ಲಟ್ಟಿಸ್ಕೊಂಡಿದ್ದೀನಿ. ನಾವು ಇವಾಗ ಹೆಂಚು ಕೂಡ ಕಾದಿದೆ. ಸೊ ಇವಾಗ ಹೆಂಚು ಮೇಲೆ ಹಾಕ್ಕೊಂಡು ಸುಟ್ಕೊತಾ ಇದ್ದೀನಿ. ಮೇಘನಾಗೆ ಹಾಕಕ್ಕೆ ಬರೋದಿಲ್ಲ, ಅವಳೇ ಸುಡ್ತೀನಿ ಅಂತಂದು ನಾನು ತಟ್ಟುಬಿಟ್ಟು ಹಾಕ್ಕೊಡ್ತಾ ಇದ್ದೀನಿ. ಅವಳು ಎಲ್ಲೇ ಸುಟ್ಟಿ ಸುಟ್ಟಿ ಒಂದು ತಟ್ಟೆಯಲ್ಲಿ ಹಾಕ್ಕೊತಾ ಇದ್ಲು. ಬಿಸಿ ಬಿಸಿ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಗಲೇ ಹೇಳ್ದಂಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡ್ರೆ ಬೇಕಾದ್ರೆ ಒಂದು ತಿಂಗಳ ಕಾಲನೂ ಹಾಗೆ ಇರುತ್ತೆ. ಯಾಕಂದರೆ ಕಾಯಿ ಬೆಲ್ಲ ಹಾಕಿರೋದ್ರಿಂದ ಬೇಗ ಕೆಡೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತೊಂದು ವ್ಲಾಗು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದ್ರೆ ನನಗೂ ಮುಂದೆ ಡಿಫ್ರೆಂಟಾಗಿ ಡಿಫ್ರೆಂಟಾಗಿ ವಿಡಿಯೋಗಳು ಮಾಡಬೇಕು ಅಂತ ಇಷ್ಟ ಆಗುತ್ತೆ. ನೀವು ಲೈಕ್ ಮಾಡಿ, ಹಾಗೆ ಏನಿದ್ರು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.